ಅಯ್ಯೋ ಸಿಕ್ಕಾಬಟ್ಟೆ ಅಂತಂದ್ರೆ ಸತ್ತು ಹುಟ್ಬಿಟ್ಟಿದೀನಿ ಒಟ್ನಲ್ಲಿ. ಪುನರ್ಜನ್ಮ ಅಂದ್ರೆ ಪುನರ್ಜನ್ಮನೇ ಬಂದಂಗೆ ಆಗೋಯ್ತು ಅಷ್ಟೇನೆ ನನಗೀಗ. ಒಟ್ಟಲ್ಲಿ ಆ ಡಾಕ್ಟ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ಅವಾಗ ವೀಕ್ ಆಗಿದ್ದೆ, ಈಗ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ಹಾಸ್ಪಿಟಲ್.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ಉಂಡಾಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ತಂದಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ ಮೇಲೆ ಆಯ್ತು.
ನಮಸ್ಕಾರ ಮೇಡಮ್, ಅಭಿಷೇಕ್ ಸಿ ಅಂತ, ಮಂಡ್ಯ. ನಮ್ಮ ಮಾವರು ನಂಜುಂಡೇಗೌಡ, 62 ಮೇಡಮ್. ಕ್ಯಾನ್ಸರ್ ಆಗೋದ್ರಿಂದ ಗೊತ್ತಾಗಿ ಈಗ ಒಂದ್ 2 ತಿಂಗಳಾಯ್ತು ಅಷ್ಟೇ ಮೇಡಮ್. ಅದಕ್ಕೆ ಹೋಗಿ ತೋರಿಸ್ತು, ರಿಪೋರ್ಟ್ ಎಲ್ಲದಲ್ಲಿ ಫೈನಲ್ ಸ್ಟೇಜ್ ಅಂತ ಹೇಳಿದ್ರು ಮೇಡಮ್. ಅದೇ ಮಂಡ್ಯದಲ್ಲಿ ತೋರಿಸಿದವ್ರಿಗೆ ಬಯೋಪ್ಸಿ ಸ್ಯಾಂಪಲ್ ತೆಗೆದ್ಬಿಟ್ಟು ವಾಪಸ್ ಕಳ್ಸಿದ್ರು ಊರ್ಗೆ. ಅವಾಗ ಹೋದಾಗ ಸ್ಮೋಕ್ ಜಾಸ್ತಿ ಮಾಡ್ಬಿಟ್ಟು ಊಟ ಸೇರ್ತಿರ್ಲಿಲ್ಲ. ಮತ್ತೆ ಮಂಡ್ಯಕ್ಕೆ ಹೋದಾಗ ಅವರು ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ರು ಮೇಡಮ್. ಅವ್ರಿಗೆ ಊಟ ಸೇರ್ತಿರ್ಲಿಲ್ಲ ಅಂತ, ಗಂಟ್ಲು ನೋವು ಜಾಸ್ತಿ ಅಂತ ಕರ್ಕೊಂಡು ಹೋಗಿರೋದು. ಅವಾಗ ಅವರು ಈ ತರ ಈಗ ಗಂಟಿದೆ, ಚೆಕ್ ಮಾಡ್ಬೇಕು ಅಂತ ಚೆಕ್ ಮಾಡಿದ್ರು. ಒಂದು ಬಯೋಪ್ಸಿ ಸ್ಯಾಂಪಲ್ ನ ತೆಗೆದ್ರು ಹೊರಗಡೆ. ತೆಗೆದಾಗ ಸರಿ ಹೋಗುತ್ತೆ, ಸ್ಮೋಕ್ ಏನು ಮಾಡ್ಬೇಡಿ ಅಂತ ಕಳ್ಸಿದ್ರು. ಅವ್ರು ಜಾಸ್ತಿ ಸ್ಮೋಕ್ ಅಲ್ಲಿ ಹೋದ್ ಹೊರಗಡೆ ಹೋದ್ಮ್ಯಾಗ ಸ್ಮೋಕ್ ಮಾಡಿದ್ರು ಜಾಸ್ತಿ ಮೇಡಮ್. ಅದೇ ಗಂಟ್ಲು ಕ್ಯಾನ್ಸರು, ಆಮೇಲೆ ಅದು ಮೂಳೆಗೂ ಸ್ಪ್ರೆಡ್ ಆಗೈತೆ ಅಂತ ಹೇಳಿದ್ದಾರೆ. ಮುಂಚೆಯಿಂದ ಸ್ಮೋಕ್ ಮಾಡ್ತಾರೆ. ಎರಡು ಇತ್ತು ಮೇಡಮ್. ಈಗ ನಿಲ್ಸಿದ್ದಾರೆ ಒಂದ್ ಮಂತ್ ಇಂದ. ಕೀಮೋಥೆರಪಿಗೆ ಅಂತ ಸಜೆಷನ್ ಮಾಡಿದ್ರು. ಈಗ ಒಂದು ಅಂದ್ರೆ 2 ತಿಂಗಳಿಂದನೇ ಅಲ್ಲಿ ಟೈಮ್ ಆಗುತ್ತೆ. ಈಗ ಒಂದ್ ವಾರದಲ್ಲಿ ಕೀಮೋಥೆರಪಿಗೆ ಬನ್ನಿ ಅಂತ ಹೇಳಿದ್ರು ಹೋದ್ ಮಂಗಳವಾರ. ನಾವ್ ಇಲ್ಲಿ ಕನ್ಸಲ್ಟ್ ಮಾಡುವ ಅಂತ ಮಾಡಿದ್ವಲ್ಲ, ಅದಕ್ಕೆ ಕೀಮೋಥೆರಪಿ ಕೊಡಿಸ್ತಿಲ್ಲ ನಾನು. ಏನು ಮಾಡಿಸಿಲ್ಲ, ಬರೀ ಟೆಸ್ಟ್ ಕೊಡ್ ಮಾಡಿಸ್ತು, ಆಪರೇಷನ್ ಮಾಡಿಸಿಲ್ಲ. ಅದೇ ಫಸ್ಟ್ ಟೈಮ್ ಆಪರೇಷನ್ ಮಂಡ್ಯದಲ್ಲಿ. ಊಟ ಮೇಡಮ್ ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಅಂದ್ರೆ ಈ ಒಂದ್ ವಾರದಿಂದ ಮುಂಚೆ ಚೆನ್ನಾಗಿ ಊಟ ಮಾಡ್ತಿದ್ರು. ಈಗ ಒಂದ್ ವಾರದಿಂದ ಮುಂಚೆವಾಗಿ ಒಂದ್ ಸ್ವಲ್ಪ ಸ್ವಲ್ಪ ತಗೊಳ್ತಿದ್ದಾರೆ, ಲಿಕ್ವಿಡ್ ಐಟಮ್ ತಗೊಳ್ತಿದ್ದಾರೆ. ಒಂದ್ ಸ್ವಲ್ಪ ಆಹಾರ ಕಡಿಮೆ ಮಾಡ್ಬಿಟ್ಟಿದ್ದಾರೆ ಮೊನ್ನೆಯಿಂದ ಈಚೆಗೆ. ಒಂದ್ ಸ್ವಲ್ಪ ಸುಸ್ತಾಗಿದ್ದಾರೆ, ಕೈ ಕಾಲೆಲ್ಲ ನಡೆ ತೊಡೆ ನೋವು ಅಂತ ಹೇಳ್ತಿದ್ದಾರೆ. ವೆಯ್ಟ್ ಲಾಸ್ ತುಂಬಾ ಒಂದ್ ಸ್ವಲ್ಪ ಕಡಿಮೆ ಆಗಿದ್ದಾರೆ ಮೇಡಮ್. ನಮ್ಗೆ ನಮ್ಮ ಅಕ್ಕೋರ್ಗೆ ಯಾರೋ ಸಜೆಷನ್ ಮಾಡಿದ್ರಂತೆ, ಅವ್ರು ನಮ್ಗೆ ಹೇಳಿದ್ರು ಹಿಂಗೆ ಇಲ್ಲಿ ಇದ್ದದಂತೆ ಹೋಗು ನೋಡೋಣ, ಆದ್ರೆ ಆಗ್ಲಿ ಅಂತ ಅಂದಕ್ಕೆ ಬಂದು ವಿಸಿಟ್ ಮಾಡಿದೆ ಮೇಡಮ್. ಅದೇ ಮೇಡಮ್, ಪೇಷಂಟ್ ಕಂಡೀಷನ್ ಒಂದ್ ತುಂಬಾ ಮಿತಿ ಮೀರೈತೆ ಅಂತ ಹೇಳವ್ರೆ. ಅದನ್ನ ನೋಡು ಅಂದ್ರೆ ಒಂದೇ ಮೇಗ್ ರಿಕವರಿ ಮಾಡಕ್ಕಾಗಲ್ಲ, ಟೈಮ್ ಹಿಡಿತದೆ, ರಿಕವರಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಹೇಳಿದೀನಿ, ಎಲ್ಲಾನು ಸ್ಟಾಪ್ ಮಾಡಕ್ಕೆ ಅಂತ ಹೇಳಿದೀನಿ. ಊಟದ ಬಗ್ಗೆ ಹೇಳಿದ್ದಾರೆ, ಜಾಸ್ತಿ ಅದೇ ಎಣ್ಣೆ ಪದಾರ್ಥಗಳು ತಿನ್ನಂಗಿಲ್ಲ ಅಂತ ಹೇಳಿದ್ದಾರೆ. Okay, thank you madam.